Guys, SWAG ಕರೋ, SWAG Pardesi subscribe ಕರೋ. ಗೈಸ್, ಇವತ್ತು ನಾವು ಫ್ರೆಂಡ್ಸ್ ಎಲ್ಲ ನನ್ನೊಟ್ಟಿಗೆ ನಂದು ಇದು Chaddi dost ಅಲಿ, ಶರೀಫ್ ಮತ್ತೆ ಸಿರಾಜ್ ಎಲ್ಲ ಸೇರ್ಕೊಂಡು ಒಂದ್ ಕಡೆ ಹೋಗ್ತಿದ್ದೀವಿ. ಈಗ ಯಾವ ಕಡೆ ಹೋಗುದಾ? ಅವನಿಗೆ ಸಹ ಗೊತ್ತಿಲ್ಲ, ನನ್ಗೆ ಸಹ ಗೊತ್ತಿಲ್ಲ, ಶರೀಫಿಗೆ ಗೊತ್ತಿಲ್ಲ. ಆ? ಈಗ ಹೊರಡೋಣ. ಆ? ಚಲೋ. ಬಾಯ್, ದೂರ ದೂರ ಪಿದ ದೂರ ಹೋಗುದೀಗ.
ಕುಡ್ಲು ಫಾಲ್ಸ್ ಹೇಳ್ತಿದ್ದಾರಲ್ಲ, ಹೋಗ್ಬೇಕು ಈಗ.
ಆ, ನಮ್ದು ಶರೀಫ್ ಶರೀಫ್ ಅಂತ ಸ್ವಲ್ಪ ಬ್ಯುಸಿ. ಅವ್ರೀಗ ಎಂಗೇಜ್ಮೆಂಟ್ ಆದ ನಂತರ ತುಂಬಾ ಬ್ಯುಸಿ ಪರ್ಸನ್.
ಏನ್ ಬಿಸಿ ಇಲ್ಲ. ಅಲ್ಲಿ ಅವರು ಬಂದಿದ್ದಾರೆ ಅಂತ ಒಂದು ಹೋಗುದೀಗ ನಾವು.
ನಾವೀಗ ಗೈಸ್ ಒಂದು ಆಲ್ಮೋಸ್ಟ್ ಒಂದು ಎಷ್ಟು ಒಂದು ಐದು ವರ್ಷದ ನಂತರ ಒಟ್ಟಿಗೆ ಹೋಗ್ತಾ ಇರೋದೀಗ.
ಐದು ವರ್ಷ ತುಂಬ ಜಾಸ್ತಿ ಆಯ್ತಂತೆ.
ಐದು ಒಂದು ಹತ್ತು ವರ್ಷನೇ ಆಗಿರ್ಬೋದು I guess. ಅಂದ್ರೆ ಸಿಗ್ತೇವೆ, ಸಿಗುದು ಹೇಗೆ?
ಸರಿ, ಈಗ ಹೋಗುದಿಲ್ಲ, ಹೋಗುದಿಲ್ಲ,
ಆ? ಮತ್ತೆ ಸಿಗ್ತೇನೆ ಶಾಮ್ಕು ಮಿಲ್ತು ಬಂದು ಮನೆಗೆ ಹೋಗುದು ಅಷ್ಟೇ. ಆ?
ಮನೆಗೆ ಹೋಗುದು ಅಷ್ಟೇ.
ಆ? ಇದು ಸಿರಾಜ್ ಸಿರಾಜ್ ನೋಡಿ, ಸಿರಾಜ್ ಸಿರಾಜ್ ಸ್ಟಿಕ್ ಇಟ್ಕೊಂಡಿದ್ದಾನೆ. ಆ? ಏ ಕಾಡಂಗಿ ಇದು ಸ್ಟಿಕ್ ಇಟ್ಕೊಂಡು ಎಂತ ಮಾಡ್ತಾನೆ ಅಂತ ನನಗೆ ಗೊತ್ತಿಲ್ಲ ಇದು.
ಹೋಯಿನಲ್ಪ ಕಾಲ ಮಾಡೋದು. ಅಯ್ಯ, ಮೀನ್ ಪತ್ತುನ ಕಾಲ.
ಸೊ ಓ ಮೀನ್ ಪತ್ತನ ಬೇತೆ ಏನಾಡ ಪತ್ತಂಗತ್ತ ಆತ ಅವು ಪೋವನಾಗ ಅಂಚಿ ಒಂಡ ಎಡ್ಡೆ ಇತ್ತಿನ ಚೀಡಿ ಮಾತ ತಿಕ್ಕಂಡ ಪತ್ತೊಂದಿ ಏನವನ್ಪ.
ಬೇತೆ ಹಾಕುತ್ತಿದ್ದಾಳು. ಆತ. ಈ ಈ ರೈಟ್ ಭಯಂಕರ ಅಂಟಾರತ ಮಾರೆ, ಎನ್ನ ಗುರುಕುಲ ಆತ ಅಲ್ಲಿ.
ಈ ನನ್ನ ಹಂಟರ್ ಗಿಂಟರ್ ಪೂರ ಪಂದು ಮಾರ ಬಕ್ಕ ಇಂಕ ಉನ್ನೈ ಪೋವರೆಗುಂಗ. ಏ ಗಾಯ್ಸ್, ನಾನು ಹಂಟರ್ ಗಿಂಟರ್ ಏನಿಲ್ಲ, ಹಿಡಿದ್ರೆ ಒಂದ್ ಎರಡು ಮೀನ್ ಹಿಡಿದಿದ್ರೆ ಅದು ಸಹ ಚಿಂಕುಡೆ ಮತ್ತೆ ಯಾವ್ದು ಅದು ಆ ಆ, ತಾಮ್ ಆ, ತಾಂಬೋಸ ತಾಂಬೋಸ ಸಿಗುದು ಕಮ್ಮಿ.
ಒಂದು ದೊಡ್ಡ ತಾಮಸ ಹಿಡ್ದಿದ್ದಾರಲ್ಲ, ನೋಡಿದೆ ನಾನು.
ತಾಂಬೋಸ ಶಿಕಾರಿ ನಮ್ದು ಶರೀಫ್ ಬೈ. ಇದು ನೋಡಿ ಶರೀಫ್, ತಾಂಬೋಸ ಪಕಡತಾರೆ ಬಾರ.
ನೈರೆ ಏ ಬಾರ್ ಕ್ಯಾಬಿನ್ ಏರಿ ಜಾವಿ.
ಅವನೀಗ ದೊಡ್ಡ ತಾಂಬೂಸ ಇಟ್ಕೊಂಡಿದ್ದಾರೆ, ಮನೆಯವರು ಹಿಡಿದು ಕೊಟ್ಟಿದ್ದಾರೆ ಈಗ.
ಅದೇ ಉಂಟು ಈಗ.
ಆ, ಮನೆಯವರದೇ ದೊಡ್ಡ ತಾಂಬೂಸ ಹಿಡಿದು ಈಗ ಸಿಕ್ಕಿ ಬಿದ್ದಿದ್ದಾನೆ ಅವನು.
ಹಾ, ಏನಕ್ಕೋ ಹೋಗಿ
ಎಚ್ ಪಿ
ಸೊ
ये रिजर्व पड़ी पड़ो
ಅವು ಜಾತೆ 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 ಆರಾಮ್ಸೆ.
ಜೊತೆ ಅದೇ ಅದೇ ಹೋಗಿ ಹೋಗ್ಲಿ, ಗಾಡಿ ಹೋಗ್ಲಿ. ಇದು ನಮ್ಮದು ಮುಂಚೆನೂ ಸಹ ಎಕ್ದಮ್ ಖತರ್ನಾಕ್ ರೈಡರ್. ಅವ್ರ ಹತ್ರ ಮುಂಚೆ ಒಂದು ಆರ್ ಎಕ್ಸ್ ಇತ್ತು, R X one thirty five hundred ಇದ್ದದು.
Padubidri ಒಳ್ಳೆ ಹೋಗ್ತಿದ್ರು ಅವರು.
thirty five thirty
One thirty five one thirty five.
Javed ಅವ್ರು ಪಡುಬಿದ್ರಿಗೆ ಒಳ್ಳೆ ಹೋಗ್ತಿದ್ರು.
ಹಾ, ಅವರು ಪಡುಬಿದ್ರಿ ರೌಂಡ್ಸ್ ತುಂಬಾ ಆಗ್ತಿದ್ರು ಮುಂಚೆ. ಈಗ ಪಡುಬಿದ್ರಿ ಹೋಗ್ತಾರೆ ಈಗ. ಆ, ಹೀಗೆ ತಿರುಗಲಿಕ್ಕೆ ಪಾಡುವೆ ಒಂದು ಸಾವಿರದ ಹಾಕಿ ನೋಡಿ ನೋಡಿ ಝೀರೋ ಆಗಿದೆ. ಹಿಂಗ ನೋಡೋಣ ಒಂದ್ಸತಿ. ಒಂದು ಸಾವಿರ. Okay, zero zero.
zero.
Okay, done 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 done. ಹಾಂ, ಝೀರೋ ಆಯಿತು. ಈಗ ಒಂದು ಸಾವಿರದ ಡೀಸೆಲ್ ಹಾಕಿ ನಾವು ಹೊರಟಿದ್ದೇವೆ ಒಂದು ಟೂರಿಗೆ. ಈಗ ಮಧ್ಯೆ ಮಧ್ಯೆ ಶರೀಫಿಗೆ ಒಂದು ಫೋನ್ ಅಂತೂ ಬರ್ತಾ ಇರ್ತದೆ. ಒಂದು ಸ್ವಿಚ್ ಆಫ್ ಇಟ್ಕೋ ಫೋನ್.
ಬಾಯ್ನ.
ಓಕೆ,
ಒಂದು ಮೂರು ಕಿಲೋಮೀಟರ್ ಹೋದ್ಮೇಲೆ ಬೋರ್ಡ್ ಹಾಕಿದ್ದಾರೆ. ಈಗ ಐದು ಗಂಟೆ ಒಳಗೆ ಒಳಗೆ ಹೋದ್ರೆ ಮಾತ್ರ ಬಿಡ್ತಾರೆ.
ಹೌದಾ? ಐದು ಗಂಟೆ ಒಳಗಡೆ ಬೇಕಾ? Thank you sir, thank you, bye bye.
Thank you.
Police ಅಂದೆ.
ಇರೇ ಇನ್ನೊಂದು ನೆನಪಿಪ್ಪು ನಾವಲ್ಲಿ ಮಾರೆ.
ಮತ್ತೆ ಆ ಪೊಲೀಸ್ ಅಂದ್ಯ.
ಆಯ್ ಪೊಲೀಸ್ ಪೊಲೀಸ್ ಜೋಮ್ಲುಗೆ ಹೋಗುವ.
ಮುಂಚೆ ಲಾಸ್ಟ್ ನಾವು ಬಂದಿದ್ವಿ, ನೆನಪಿದೆಯಾ? ಆ ನಾನು, ಪಚ್ಚು, ಆ ದಿಶಾನ್, ನಮ್ಗೆ ಅದು ಜಿಂಕೆ ಸಿಕ್ಕಿತಲ್ಲ, ಜಿಂಕೆ.
ಹಾ
ಶರೀಫ್ ಇತ್ತಾನೆ?
ನೋಡ್ಲಿಕ್ಕಲ್ಲ, ನೋಡ್ಲಿ ಸಿಕ್ಕಿದಲ್ಲ
ಶರೀಫ್
ಯಾರು ಜಾನಿತ್ತು ಜ
ಜಿಂಕೆ.
ಆ ಇತ್ತು ಜನ.
ನಾನು ಸೇರ್ಲಿ.
ನೋಡಿ, ಇದು ವ್ಯೂಸ್ ನೋಡಿ ಸರ್ ಗೈಸ್, ಹೇಗೆ ಕ್ರೇಜಿ ಜಬರ್ದಸ್ತ್ ಇದೆ.
ಒಳ್ಳೆ ದಟ್ಟವಾದ ಕಾಡಲ್ಲಿ ಹೋದಾಗೆ ಆಗ್ತದೆ.
ಆ ಆ, ಕಾಡು ಮಧ್ಯನೇ, ಜಾಸ್ತಿ ದೂರ ಹೋಗ್ಬೇಕು. ಹೆಬ್ರಿಯಿಂದ ಆಲ್ಮೋಸ್ಟ್ ಈಗ ಹೋಗ್ಲಿಕ್ಕೆ ಬಿಡ್ತಾರ ಇಲ್ವಾ ಗೊತ್ತಿಲ್ಲ. ಈಗ ಆ, ಮುಂಚೆ ಒಂದು ಹತ್ತು ವರ್ಷದ ಹಿಂದೆ, ಹತ್ತು ಹದಿನೈದು ವರ್ಷದ ಹಿಂದೆ ಬಂದಿದ್ದೆ ನಾನು.
ಅಲ್ಲಿ ಅಂಕಲ್ ಐದು ಗಂಟೆ ಮುಂಚೆ ಹೋಗ್ಬೇಕಂತ ಹೇಳಿದಲ್ಲ
ಹೌದೌದೌದೌದು. ನನ್ನ ಪ್ರಕಾರ ಹಾಗಾದ್ರೆ ಈಗ ಓಪನ್ ಇರ್ಬೋದು. ಅವ್ರು ಹೇಳುವ ಪ್ರಕಾರದಲ್ಲಿ ಓಪನ್ ಇದೆ ಈಗ.
ಅಲ್ಲ?
ಹೌದೌದು. ಸರಿ, ಬಂದಿದ್ದೆ ಮುಂಚೆ?
ಬಂದೀನಿ ಬಂದೀನಿ ನಾನು.
ಹಾ, ಬಂದಿದ್ದೆ, ಮುಂಚೆ ಬಂದಿದ್ದೆ.
ಹಾ, ದೇಶಾನ್ ಇರುವಾಗ ಬಂದೇನಿಲ್ಲೋ ಗೊತ್ತಿಲ್ಲ, ಅಂದ್ರೆ ಬಂದಿದ್ದೇವೆ ನಾವೆಲ್ಲ.
ಯಾವಾಗ? ದಿಶಾನ್ ಇರುವಾಗ ಬಂದಿದ್ಯಾ?
ಏನು ನೆನಪಿಲ್ಲ ಅಷ್ಟೆ.
ಇಲ್ಲ, ನಮಗೂ ಬೇರೆ ಎದುರು ಹೋಗಿ ಅಲ್ಲಿಂದ ರೈಟ್ ಟರ್ನ್ ಇದೆ. ಆ ರೈಟ್ ಟರ್ನ್ ಹೋಗುವಾಗಲೇ ಇದೆ ಒಂದು ಸಣ್ಣದಾಗಿ ಒಂದು ಗೇಟ್ ಹಾಕಿದ್ದಾರೆ. ಗೇಟ್ ಅಂದ್ರೆ ಇಷ್ಟೇ ಹೈಟ್, ಜಾಸ್ತಿ ಹೈಟ್ ಇಲ್ಲ. ಒಂದು ಹೀಗೆ ಕೋನ್ ಇಟ್ಟಿದ್ದಾರೆ, ಹೀಗೆ ಗಾಡಿ ಇಟ್ಟು ಹೋಗ್ಬೇಕು.
ನಡ್ಕೊಂಡು ಹೋಗ್ಬೇಕಾ?
ಇಲ್ಲ, ಜಾಸ್ತಿ ಇಲ್ಲ, ನಡ್ಕೊಂಡು ಹೋಗ್ಬೇಕು. ಗೊತ್ತಂತ
ಎ ಸಿ ಬಂದ್ ಮಾಡಿ ಈಗ ನ್ಯಾಚುರಲ್ ಹವಾ ತಗೊಳ್ಳುವಲ್ಲ. ಸರಿ ಬಾಯ್.
ನ್ಯಾಚುರಲ್ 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 ಗಾಳಿ ತಗೊಳ್ಬೇಕು.
ಎ ಸಿ ಬಂದ್ ಮಾಡಿ ನಾವು ಎಷ್ಟು ನೇಚರಿಗೆ ಹೊಂದ್ಕೊಂಡು ಹೋಗ್ತೀವಿ ಅಷ್ಟು ಬೆಸ್ಟ್. ಮನೇಲಿ ಸಹ ಇರುವುದೇ ಎ ಸಿ, ಅಂಗಡಿಗೆ ಹೋದ್ರೆ ಸಹ ಎ ಸಿ, ಕಾರಿಗೆ ಬಂದ್ರೆ ಸಹ ಎ ಸಿ.
ನಮ್ಗೀಗ ರಸ್ತೆ ತಪ್ಪಿತ್ತು. ಬರ್ಲಿ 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 ಬರ್ಲಿ, ರೋಡ್ ತಪ್ಪಿದೆ
ಹ್ಮ್ ರೋಡ್ ತಪ್ಪಿದಲ್ಲ ಈಗ ನಮಗೆ ಗೊತ್ತಿಲ್ಲ ಈಗ ಆಕ್ಚುಲಿ. ಈಗ ಇದು ನಾವು ಹೋ- ಹೋಗಿದ್ದು ಸರಿ ರೋಡಾ, ಅದು ರೋಡ್ ಸರಿಯಾ? ನನ್ನ ಪ್ರಕಾರ ಅದು ರೋಡ್, ಅದು ರೋಡ್ ಹೋಗ್ಬೇಕು ಹೀಗೆ ಸ್ಟ್ರೈಟ್.
ಗಾಯ್ಸ್. ಎಂಕ್ಲಿತ್ತೆ ಉಲೈ ರೋಡ್ ಪೋಂದಿಲ್ಲ.
ಗಾಯ್ಸ್, ಈಗ ನಾವೀಗ ಆಕ್ಚುಲಿ ಜೋಮ್ಲು ಫಾಲ್ಸ್ ರೋಡ್ ಹಂಗೆ ಹೋಗ್ತಾ ಇದ್ದೇವೆ. ಆಕ್ಚುಲಿ ಇದು ಓಪನ್ ಇದೆಯಾ ಇಲ್ವಾ ಅಂತ ಗೊತ್ತಿಲ್ಲ, ಯಾಕಂದ್ರೆ ಸಣ್ಣದು ಬೋರ್ಡ್ ನೋಡಿದೆ ನಾನು, ಜಸ್ಟ್ ಟೆಂಪ್ರವರಿ ನಿಷೇಧ ಮಾಡಂಗಾಗಿದೆ ಅಂತ. ಸೊ ಹೋಗೋಣ, ಹೋಗಿ ಇದ್ರೆ ನೋಡಿ ಬರೋಣ.
ಗಮ್ಮತ್ ಮಾಡಿ ಬರ
ಹಾ, ಇರದಿದ್ರೆ
ವಾಪಸ್
ಹಿಂದೆ ಹೋಗುವ, ಬೇರೆ ಕಡೆ ಬೇರೆ ಕಡೆ ಹೋಗುವ,
ಇರದಿದ್ರೆ ಸಹ ಗಮ್ಮತ್ ಮಾಡಿ ಬರೋಣ.
ಗಮ್ಮತ್ ಮಾಡಿ ಬರ.
ಬೇರೆ ಕಡೆ ಹೋಗುವ.
ನಾವು ಹೊರಗೆ ಬರುವುದೇ ಒಂದು ಗಮ್ಮತ್. ಬೋದು ನಮ್ಮ ಜೋಮ್ಲು ಫಾಲ್ಸ್ ಹತ್ರ ಈಗ ಒಂದು ಬೋರ್ಡ್ ಹಾಕಿದ್ದಾರೆ. ಎಂತ ಅದು ಓದು?
ಜೋಮ್ಲು ಫಾಲ್ಸ್ ಎಂಟ್ರಿ ಪ್ರೈವೇಟೆಡ್.
ಆ, ಕನ್ನಡ ಜೋಮ್ಲು ಫಾಲ್ಸ್ ಪ್ರವೇಶವನ್ನು ತಾತ್ಕಾಲಿಕವಾಗಿ ನಿಷೇಧಿಸಲಾಗಿದೆ. ಯಾಕೆ ನಿಷೇಧ ಮಾಡಿದ್ದೆ ಅಂತ ಗೊತ್ತಿಲ್ಲ. ಈಗ ನಮ್ಮ ಊರಿನವರೆಂತ ಹೇಳಿದ್ರು, ಈಗ ಐದು ಗಂಟೆ ಒಳಗಡೆಯಿಂದ ಹೋಗ್ಬೋದು ಅಂತ ಹೇಳಿದ್ದಾರೆ.
ಹೋಗ್ಬೋದಂತ.
ನೋಡೋಣ, ಯಾರಾದ್ರೆ ಸಿಕ್ಕಿದ್ರೆ ಒಂದು ಹೋಗಿ ಬರುವ.
ಇಲ್ಲಿ ಸೈಡಲ್ಲಿ ಕಾಲ್ದಾರಿ ಆಗಿದೆ, ಹೋಗಿ ಹೋಗಿ ಮಾತ್ರ
ಹ್ಮ್ ಗಾಡಿ ಇಟ್ಟು ಹೋಗ್ಬೋದಾ?
ನೋಡುವ, ಯಾರು ಬಂದ್ರೆ ಕೇಳಿ ಹೋಗುವ.
ಸೊ ಎಂತ ಮಾಡುವ?
ಅಲ್ಲ.
ಅಲ್ಲಿ ಹತ್ರ ಒಂದು ಕೇಳಿ.
ನಮ್ದು ಹಿರಿಯ ಮಾರ್ಗದರ್ಶನ.
ಅಲ್ಲ, ನಂಗೆ ಎಂತ ಅದೇನಲ್ಲ, ಇಲ್ಲಿ ಹೋಗ್ಬೋದಾ ಎಂತ ಅದು ಸಹ ಗೊತ್ತಿಲ್ಲಲ್ಲ.
ಎಂತ ನಡ್ಕೊಂಡು ಹೋಗುವ?
ನೀವೊಂದು ಹೇಳ್ಬೇಕು ಈಗ ಸಲಹೆಗಾರರು ನಮ್ದು.
ಅದೇ ಈಗ ಯಾರಾದ್ರೂ ಇದ್ರೆ.
ನಾವು ಅಪರೂಪ ಬರುದು ಇಲ್ಲಿಗೆ.
ಗಾಯ್ಸ್, ಎಂತ ಮಾಡುವ ಎಂತ ಮಾಡುವ ಗಾಯ್ಸ್? ನಮ್ದು ಅಂಗಡಿಯವರೀಗ ಸ್ವಲ್ಪ ಧೈರ್ಯ ಮಾಡಿದ್ರೆ ನಾವು ಎದುರು ಹೋಗ್ಬೋದು.
ಸಲಹೆಗಾರರು ನಮ್ದು.
ಏ ಶರೀಫ್ ಭಾಯ್, ಎಂತ ಮಾಡುವ?
ಗೇಟ್ ಕ್ರಾಸ್ ಆಗ್ಲಿಕ್ಕಿಲ್ಲ ಹೇಳಿದ್ರು.
ನಾವು ಮೆಲ್ಲ ಹೋಗಿ
ಸೈಡಿಂದ
ಅದೇ ಅರಣ್ಯಕ್ಕೆ ನಿಷೇಧಿಸಂಗಾಗಿದೆ, ಇದಕ್ಕೆ ಹೋಗ್ಬೋದು I guess.
ಕೇಳುವ ಅಲ್ಲಿ.
ಸೈಡಿಂದ ಹೋಗ್ಬೋದು.
ಅಂದರೆ ಗಾಡಿ ಮಾತ್ರ, ನನ್ನ ಪ್ರಕಾರ ಗಾಡಿ ಗಾಡಿಗೆ ಮಾತ್ರ ಹೋಗುವಾಗಿಲ್ಲ, ನಡ್ಕೊಂಡು ಹೋಗ್ಬೋದು.
ನೋಡುವ ಎಂತ ಅಂತ.
ನೋಡುವ, ಸೊ ಹೋಗಿ ಬರುವ, ನೋಡುವ.
ಹಾ,
ಯಾರಾದ್ರೂ ಇದ್ರೆ, ಯಾರಾದ್ರೆ ಹೋಗೋ ಹೋಗಬೇಡ ಅಂದರೆ ರಿಟರ್ನ್ ಬರೋಣ ಅಷ್ಟೇ.
ಕೇಳುವ, ನಾವು ಕೇಳಿ ಹೋಗುವ.
ಸೊ ಗಾಯ್ಸ್ ನೋಡಿ, ಲಾಸ್ಟ್ ಟೈಮು ಇದೇ ಇದೇ ಸ್ಪಾಟ್ I guess, ಇದೇ ಸ್ಪಾಟಲ್ಲಿ ನನಗೆ ಜಿಂಕೆ ಕ ನೋಡಿದ್ವಿ ನಾವು.
ಹುಲಿ ಇಲ್ಲ ಅಲ್ಲ ಇಲ್ಲಿ?
ಇದ್ರೆ ನಮ್ಮ ಹತ್ರ ಸಿಂಹ ಇದೆ ಹಂಗ.
ಹುಲಿದ್ದ ನಿಮ್ಮ ಹತ್ರ ಸಿಮ್ ಉಂಟು ನಮ್ಗೆ.
ಸೊ ಗಾಯ್ಸ್, ನಾವೀಗ ಹೋಗುತ್ತಿದ್ದೇವೆ.
ಯಾವಿದು ಖಾಲಿ ನೀರೆಯ. ಹ್ಮ್ ನಾನು ನೀರು ಅಂದಾಜು.
ನಮ್ಮ ಅಂಗಡಿಯವರಿಗೆ ಪುಕು ಪುಕು ಆಗ್ತಾ ಇದೆ. ಸೊ ಈಗ ಹೋಗುವ, ನೋಡ, ಬೈದ್ರೆ ಸೀದಾ ರಿಟರ್ನ್ ಬಂದ್ರೆ ಆಯ್ತು ಅಷ್ಟೇ, ಮತ್ತೆಂತ.
ಆ ನಾವು ಸಂಜೆ ಆಗುವ ಮುಂಚೆ ಹೋಗ್ಬೇಕು. ಈಗ ನೋಡಿ, ಅದು ಗೊತ್ತಾಗ್ತದೆ ನಿಮಗೆ.
ಟೈಮ್ ಎಷ್ಟಾಯ್ತು ಈಗ?
ಇದು man versus wild life sir.
ಏನಾಯ್ತು ಮಚ್ಚ, ಎಂತಾಯ್ತು?
ಅಲ್ಲ, ಅಲ್ಲಿ ಗಾಡಿ ಹೋಯ್ತು, ಕೇಳುವ ಅಂತ ಹೇಳಿದ್ ನಾನು.
ಆ
ಈಗಿದ್ದೆಲ್ಲ ಪರಿಸ್ಥಿತಿ ಇರುವಾಗ ನಾವು ಒಂಚೂರು ಜಾಗ್ರತೆ ಆಗಿ ಜೋಪಾನ ಆಗಿರ್ಬೇಕು.
ಜಾಗ್ರತೆ ನಮ್ಗೆ ಅಂದ್ರೆ ಟೈಗರ್ ಏನಾದರೂ ಬಂದು ಅಟ್ಯಾಕ್ ಮಾಡ್ತದಂತ ಹೆದರಿಕೆ ಇದೆ ಈಗ. ಅಂದ್ರೆ ನಮ್ಮೀಗ ಗ್ರೂಪಲ್ಲಿ ಸ್ವಲ್ಪ ಹಟ್ಟಕಟ್ಟ ಗೋಸಿರುವುದು ಜಾಸ್ತಿ ನಮ್ದು ಆರಿಫ್ ಆರಿಫ್ ಅವರಿಗೆ ಮಾತ್ರ.
ನಮ್ಮ.
ಹೋಗು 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 ಹೋಗು. ಅಂದರೆ ನೀರಿಗೆ ಹೋಗ್ಬಾರ್ದು ಅಷ್ಟೇ, ದೂರದಿಂದ ಹೋಗಿ ಬರೋಣ.
ಬಂದು ಹೋಗಿದ್ದಾರೆ ಇಲ್ಲಿ,
ಏನಾಯ್ತು ಇದು?
ಬಂದು ಹೋಗಿದ್ದಾರೆ.
ಜನರು ಹೋ ರಿಟರ್ನ್ ಹೋಗಿದ್ದು ಅಚ್ಚಿದೆ, ಲೇಡೀಸ್ ಚಪ್ಪಲ್.
ಬಂದದಿಲ್ಲ. ಓ ಇಲ್ಲಿ
ಕೋಡಿ ಬಿಟ್ಟು ಬೇಡ ಸಚ್ಚತ್ತ.
ಕೋಡಿ ಬೀಚ್ ಮೇ ಹಬ್ಬ ಒಳ್ಳೆದು. ಕೋಡಿ ಹಬ್ಬ ಆಗ್ತಂತೆ ಕೋಡಿ ಬೀಚ್ ಅಲ್ಲಿ.
ಗೇಜತ್ತಾರೆ
ಸೊ ಗೈಸ್ ನೋಡಿ ಇದು.
ಇದೆಲ್ಲ ಶೈತಾನ್ ಸ್ಪಾಟಾ?
ಹೋಗುವ.
ಹೋಗುವ ರಿಟರ್ನ್.
ರಿಟರ್ನ್ ಹೋಗುವ.
ಸೊ ನಮ್ಮ ಆರಿಫ್ನವರು ರಿಟರ್ನ್ ಹೋಗುವ ಹೇಳ್ತಿದ್ದಾರೆ.
ಯಾರಿಲ್ಲ ಇಲ್ಲಿ. झाड़ में कैसे बैठे ऐसा दिख रहे राउंड डाल के.
कहाँ नमे
हाँ,
ಏಚ್ ವಾಟರ್ ಫಾಲ್ಸ್ ಏ ಏಚ್ ಖತಮ್.
कौन सा सामने के
ಚೂರು ಚೂರು ಎದುರು ಹೋದ್ರೆ ವಾಟರ್ ಫಾಲ್ಸ್.
ಏನ್ ವಾಟರ್? ಇಲ್ಲಿ ತನಕ ಬಂದಾಯ್ತು, ಅಲ್ಲಿ ತನಕ ಹೋಗುವ.
ಚೂರು ಚೂರು ನಡ್ಕೊಂಡು ಹೋಗಿ ಬರುವ, ಯಾರಾದ್ರೂ ಬೈದ್ರೆ ರಿಟರ್ನ್ ಹೋಗುವ.
ಇಲ್ಲಿ ಬೈಲಿಕ್ಕೆ ಜನ ಅಲ್ಲ,
ಬೈದು ತೋರಿಸಿಲ್ಲ, ಒಳ ಹಾಕಿದ್ರೆ ಸಾಕು.
ಕಿರತೆ ಗಿರತೆ
ಊಟ ಗಿಂತ ಪಕ್ಕೊಂಡು
ಕಬ್ಬಿ ಜಂಗಲ್ ಗಂದರ್ ಜಾನೆ ಹಾತ್ ಬೇಕಾಯ್ತು ಪಕ್ಕ.
ಏ ಎಷ್ಟು ದೂರ ಹೋಗ್ಬೇಕಾ?
बहुत दूर है क्या ಇದು?
ಒಂಚೂರು ನೀರಿದು ಮಾಯಿಶ್ಚರ್ ಫೀಲ್ ಆದಾಗೆ ಆಗ್ತದೆ ಗಾಳಿ.
ಇದೆ ಇದೆ ಈ- ಈ ಕಡೆ ಅಷ್ಟು ಅಷ್ಟು ದೂರ ಹೋಗುವ. वो झाड़ तक जाएंगे, अगर कुछ दिखे तो जाएंगे, ठीक है. ನಮ್ಮ ಆರಿಫ್ನವರು ಈ ಜಸ್ಟ್ ಈಗ ಫಾರಿನಿಂದ ಬಂದಿದ್ದು. ಸೊ ಹತ್ತು ವರ್ಷ ನಂತರ ಬರುವಾಗ ಸ್ವಲ್ಪ ಹೆದರಿ ಆಗ್ತದೆ, ಯಾಕಂದರೆ ಆಸ್ಪಾಸು ಯಾರು ಸಹ ಜನರು ಇಲ್ಲ ಈಗ. ಹ್ಞೂ ಸರಿ ಬಾಯ್, ಹೇಗಾಗ್ತಾ ಇದೆ?
ಒಳ್ಳೆ ವೆದರ್, ಚಂದ ಚಂದ ವೆದರ್.
ಓ, ಇದು ತುಂಬ ದೂರ ಕಾಣ್ತಾ ಇದೆ, ಎಂತ ಮಾಡುವ?
ಬೇಡ ಬೇಡ. मारेगा कौन ही नहीं ना बच्चे
ಏ, ಏ ವಾಪಸ್ ಹೋಗುವ, ಸುಮ್ಮನೆ ಹೆದರಿ ಹೆದರಿ ಹೋಗುದು ಬೇಡ.
ಅಲ್ಲಿ ಪುನಃ ಅಲ್ಲಿವರೆಗೆ ಹೋಗ್ಬೇಕು. ಜೈ ಜೈ ಅಲ್ಲಿ
ಸೊ ಗೈಸ್, ನಾವು ಅರ್ಧದಂಗೆ ನಮ್ಮ ಪಯ ಪಯಣವನ್ನು ರಿಟರ್ನ್ ಮಾಡ್ತಿದ್ದೇವೆ.
ಜರ್ನಿಯನ್ನು ರಿಟರ್ನ್ ಮಾಡಿದ್ದೇವೆ.
ಯಾಕಂದರೆ ಆ, ಭಯ, ಯಾರಾದರೂ ಬಂದರೆ ಬೈತಾರೆಂಬುವ ಭಯ.
ಒಳಗೆ ಹಾಕ್ತಾರಂತ ಭಯ.
ಏಟು ಕೊಡ್ತಾರಂತ ಭಯ.
ಆ, ಏಟು ತಿನ್ನುವ ಭಯ.
ಭಯ.
ಸೊ ಬೇರೆ ಕಡೆ ಹೋಗುವ,
ಹೋಗು ಹೋಗು.
ಬೇಡ ಬೇಡ.
ಯಾಕಂದರೆ ಒಂದು ಎರಡು ಜನ ಇದ್ದರೆ ನಮಗೆ ಸಹ ಒಂದು ಸ್ವಲ್ಪ ಇದಾಗ್ತದೆ, ಜೋಶ್ ಬರ್ತದೆ.
ಅಲ್ಲ,
ಅಂದರೆ ಊರಿನವರು ಏನಿದ್ದ ತಕ್ಷಣ ಹೋಗ್ಬೋದು I guess.
Local ಕೇಳಿ ನೋಡ್ಬೇಕು ಒಂದು ಲೋಕಲ್.
ಹಾಂ, ಲೋಕನಿಗೆ ಒಂದು ಫೋನ್ ಮಾಡಿ ನೋಡುವ.
ಐದು ಚೂರು ದುಂಬಿ ಪೆರ್ಡೂರು ಪಕ್ಕ ಇಂದು ಬರ್ಪನ ಇಜ್ಜ ನಿಕಲ್ನ ರಸ್ತೆ. ಹಾ, ಪೆರಡೂರ್ದಲ್ಪ ಅಪ್ಪಣ್ಣ ಎಂಕುಲು ಬೈದಿ ನೋಡಿ ಈಗ ಅಪ್ಪಣ್ಣ ಐತೆ ಅಂದ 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 ಲೆಫ್ಟ್ ಹೋಪಿನ ಏನಾತು ನಾವು ಏನ ಗೇಟ್ ಪಾಡ್ದುಂಡು ಮಾರೆ, ನಿಷೇಧ ಮಾತ ಬರೆದುಂಡು ಅಂದ ಎಂಕಲ್ ಅಪ್ಪಂಡ ವಾಪಸ್ ಬರ್ಪ.
ಫ್ರೆಂಡ್ ಒಬ್ಬನೇ ನಡ್ಕೊಂಡು ಹೋಗ್ತಿದ್ದಾನೆ ಅವನು. ಈಗ ಹಿಂದೆ ಹಿಂದೆ ಸಹ ಹಿಂದೆ ಸಹ ತಿರುಗಿ ನೋಡ್ತಾ ಇಲ್ಲ ಈಗ.
ಚಂದ.
ತು, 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 ತು. ನಿಂತ್ಕೊ ನಿಂತ್ಕೊ, ಚೂರು ಒಂದು ಐದು ನಿಮಿಷ ನಿಂತು ನಿಲ್ಲು. ಬಿಟ್ಟು ಹೋದ್ರೆ ಸಹ ಹೋದ. ಸೊ ಗೈಸ್, ನೋಡ್ಬೋದು, ನಮ್ಮ ಫ್ರೆಂಡ್ ನಮಗೆ ಬಿಟ್ಟು ಬಂದು ಗಾಡಿಯಲ್ಲಿ ಕುತ್ಕೊಂಡಿದ್ದಾನೆ. ಒಂದು ಹಿಂದೆ ಫ್ರೆಂಡ್ಸ್ ಬರ್ತಾ ಇದ್ದಾರಾ ಇಲ್ವಾ? ಹಾ, ಎಂತ ಸಹ ಬೇಡ.
ಜೋಮ್ಲು ಫಾಲ್ಸ್ ಆದ್ರೆ ಬಂದಿದೆ.
ನಮ್ಮ ಪಿಚ್ಚ ಪೀರ್ನಿಗ ಮಿನಿಗಿರ ಬಾ.
ಹಿಂದೆ.
ಓ ಹಮ ಏ ಕರಡಿ ಬಗಂಗೆ ಅಸ್ನಾಗಿ.
ನಮ್ಮೆ ಕರಡಿ ಬಗಲೆ ಆತ ತುನ ಸೋಚಿಂಗ್ ಇನ್ನು ಐಸ ಚಾನೆ ವಾಲೆ बोलको.
ಸೊ ಗೈಸ್, ಈಗ ನಾವೀಗ ಬೇರೆ ಕಡೆ ಏನಾದ್ರೆ ಜಸ್ಟ್ ಈಗ ತಿರ್ಕೊಂಡು ಬರ್ತೀವಿ. ಸೀತಾ ನದಿ ಪೋಯಿ ಟೆನ್ಷನ್ ಅಷ್ಟೇ.
ಸೀತಾ ನದಿಗೆ ಹೋಗುವ.
ಮೀನ್ ಪೂರ ಪತ್ತಿತ್ತ ಎಲ್ಪಂಡ.
ಅಂದ ಅಂದ ಡಬ್ಬಿ ಇಡು, ಡಬ್ಬಿಯಲ್ಲಿ ಇಡ್ದದು.
ಏ
ಇದು ಇದು ನಮ್ಮ
ಹಾ, ಇದರ್ ಇದರ್ ಅದು ಬೆಸ್ಟ್ ಸ್ಪಾಟ್.
ಹಾ.
ನಂದು ಟೀ ಶರ್ಟ್ ಹಠ ಹಠ ಮಾಡ್ತಿದ್ದಾರೆ.
ಮಾಮ ಮಾಮ, ನಮ್ಗೆ ತಿಂಡಿ ಬೇಕು.
ಎಲ್ಲಿ ಬೇಕು, ಎಲ್ಲ ಬೇಕು, ಎಲ್ಲ ಬೇಕು.
ಏ, ತಿಂಡಿ ಬೇಕಾ? ಏನಾದ್ರೂ ಕುಡಿಲಿಕ್ಕೆ ಎಂತಾರು ಬೇಕಾ ಪುಟ್ಟ?
ನಂಗೆ ಜ್ಯೂಸ್ ಬೇಕು, ಜ್ಯೂಸ್ ಬೇಕು, ಜ್ಯೂಸ್.
ಜ್ಯೂಸ್ ಬೇಕಾ? ಯಾರಿಗೊಂದು ಜ್ಯೂಸ್ ಜ್ಯೂಸ್ ಒಂದು ಎಂತಾದ್ರು ಫ್ರೈಡ್ ರೈಸ್ ಅಂದ್ರೆ ಕೊಡ್ಸು.
ಎದುರು ಅಲ್ಲಿ ಒಂದು ಶೆಟ್ರ್ ಇದ್ದಾರೆ, ಅವ್ರ ಹತ್ರ ಈ ನೀರ್ ದೋಸೆ ಅದಿದೆಲ್ಲ ಸಿಗ್ತದ ನೋಡುವ.
ಹೌದಾ? ಹೋಗು ಹೋಗು ಹೋಗು.
ಆ
ಚೂರು ಸೆಟ್ ಮೀಟ್ ಹಾಕೊಂಡಿದ್ದಾನೆ.
ಏ ಆಗುಂಬೆ ಒಂದಿಸ್ ಕಿಲೋಮೀಟರ್ ರೀ. ಆಗುಂಬೆ ಖಾಲಿ ಒಂದಿಸ್ ಕಿಲೋಮೀಟರ್.
ಶೆಟ್ರು ಇಲ್ಲಿ ಎಲ್ಲೇ ಇರ್ಬೇಕು. ಮ- ಆ, ಮುಂದೆ ಆ ಒನ್ ಒನ್ ಟೂ ನಿಂತಿದಲ್ಲ, ಅಲ್ಲಿ ಕಾರ್ ಇದೆ ಅಲ್ಲ ಸ್ವಿಫ್ಟ್, ಅಲ್ಲಿ ಅಂತ ಅವ್ರದ್ದು ಅಂಗಡಿ ಚಿಕ್ಕದಾಗಿ ಚಕ್ಕದಾಗಿ ಉಂಟು.
ಹ್ಮ್ ಏನದು ಫ್ಯಾಮಿಲಿ ರೆಸ್ಟೋರೆಂಟ್ ಅದಾ?
ಅಲ್ಲ ಅಲ್ಲ, ಅವರ ಚಿಕ್ಕದು.
ಇಲ್ಲ.
ಓ, ಬಂದು ಶೆಟ್ರು ಬಂದು ಇದೆ ಅವರದ್ದು ಅಂಗಡಿ.
ಇದು ಇದಿರ್ಬೇಕು.
ಹಾ, ಶೆಟ್ರು ಬಂದ್ ಮಾಡಿದ್ದಾರೆ.
ಓ ಇಲ್ಲಿ ಓ ಇಲ್ಲಿ ಶೆಟ್ರಿದ ಅಂಗಡಿ ಬಂದು
ಓಕೆ ಓಕೆ, ಎದುರು ಹೋಗೋಣ ನಮ್ದು.
ಎದುರು ಹೋಗುವ.
ಎದುರು ಎದುರು ಸ್ವಲ್ಪ ಎದುರು ಹೋಗುವ.
ಅದು ಮ್ಯಾಗಿ ಸ್ಪಾಟ್.
ये तंगिस्तान में रस्सी ना मैं जाए ಅಲ್ಲಿ ये तेरा गल का
ದೋಸೆ. रस्ते रस्ते रस्ते
ಬರ್ರಿ, ಡೇಂಜರ್ ರಸ್ಸಿಯು.
वो स्ट्रांग ना मैं
उसमें नौ किलो तक
आते ना मैं
आते, नौ किलो।
ನೋಡ್ಬೋದು.
ಎಂಕೊಂಜಿ ಮ್ಯಾಗಿ.
ಮೂಜಿಗೆ ತಂಗದ ನಾಲ್ಕು ಜನಕ್ಕೆ.
ಹಾ. ಹಾ,
हाँ ये भैया
ಹಾ, ಮೂರಿ ಪಡು ಬಾಯ್, ಮೂರು ಮ್ಯಾಗಿ.
ಮೂಜಿದೆ ತನ್ಗ.
ಸೊ ಈ ಕಡೆದು ಮ್ಯಾಗಿ ತುಂಬಾ ಫೇಮಸ್ ಇದೆ.
ಅಲ್ಲ.
ಇವರು ಮ್ಯಾಗಿ ತಿಂದ್ರೆ ರುಚಿ ಕೊಡೋದು.
ಮತ್ತೆ ಮತ್ತೆ ಚಾ ಸಹ ಇಲ್ಲಿ ಇದಂತೆ ಅಲ್ಲ ನಿಮ್ದು?
ಚಾ ಪರವಾಗಿಲ್ಲ.
ಹಾ, ಮುಂಚೆ ನೀವು ಬೋಟಿ ತಿಂತಿದ್ರಾ? ಬೋಟಿ ಅಂತ ತಗೊಳ್ಳೋ ಮತ್ತೆ ಹೋಗುವಾಗ ಅಲ್ಲ. ನೀವೆಂತ ತಿನ್ನಿದ್ ಅದು?
ಇದು ಅದೆಂತ ಅದು ಸ್ವೀಟ್ ಸ್ವೀಟ್ ಮೈಸೂರು ಪಾಕ್.
ಮೈಸೂರು ಪಾಕ.
ಬಾಯ್ಸ್, ಈಗ ನಾವು ಈಗ ಮ್ಯಾಗಿ ತಿನ್ಲಿಕ್ಕೆ ಬಂದಿದ್ದೇವೆ. ಮ್ಯಾಗಿ ಇದು ಮ್ಯಾಗಿ ತುಂಬಾ ಫೇಮಸ್.
ಮ್ಯಾಗಿ
ಅವ್ರು ನೋಡಿ, ಅವರದ್ದು ಒಂದು ವಿಡಿಯೋ ತೆಗಿ.
ಅಲ್ಲಿದ್ದೊಂದು ವಿಡಿಯೋ.
ಅವರಿಗೆ ವಿಡಿಯೋ ತೆಗೆದು ಅವ್ರ ಹೆಂಡತಿಗೆ ತೋರಿಸ್ಬೇಕು. ಅವ್ರು ತೋರಿಸೋದಿಲ್ಲ ಇವ್ರೀಗ. ಏ ये सब भी अभी अपडेट किधर क्या किया है. ಅರೆ ನಮ್ದು ಆಶಿಕ್ ಆಶಿಕ್ ಆವಾರ ಪಾಗಂಗ್ ದಿವಾನ ಬನ್ ಗಯಾ ಆಶಿಕ್ ಜಾನೆ ಜಾನ. ಆ, ಆ, ಉ- ಉ- ಕೋಸ ಊರು ಯಾವ್ದಾದ್ರದ್ದು ಹುಡುಗಿದ್ದು?
ನಕ್ಕು ನಕ್ಕರೆ ನಕ್ಕರೆ ನಕ್ಕರೆ
ಕಾರವಾರ.
ಹಾ, कारवार ने लूट लिया मुझे, आवारा आशिक दीवाना बन गया पागल जाने जाना, कारवार में लूट गया मेरा भाई.
ಬಿಟ್ರೆ ಇನ್ನು ಯೂಟ್ಯೂಬರ್ ಓಕೆ ಆಯ್ತದ ಮುಶ್ಕಿಲ್ವಾ ವಿಡಿಯೋ ಪೂರ ದಾಲ್ತೆ
ಆನೆ
ನನಗೆ ಮುಂಚೆದು ನಮ್ದು ಕ್ರೇಜಿ ಬಾಯ್ ಒಂದು rider, R X rider rider ಒಂದು ಸ್ಟೋರಿ ಅನ್ನಪ್ಪ.
ಸ್ಟೋರಿ ದಾಲೆ
ಮುನ್ನ ಮುನ್ನ ಅಟ್ ಲಾಸ್ಟ್ ಎಂಕನ್ನ ನಮ್ದು ಇದು ಮ್ಯಾಗಿ ಬಂದಿದೆ.
ಅಲ್ಲ,
ಚಾ ಬೇಕಾ? ಚಾಯ್?
ಚಾಯ್ ಬೇಕು, ಬಾರಿ ಫೇಮಸ್ ಅಂತಲ್ಲ.
ಹಾ, ಇವರದ್ದು ಚಾಯ್ ತುಂಬಾ ಫೇಮಸ್ ಇದೆ.
ಇಲ್ಲಿ ಲೋಕಲ್ ದನದ ಹಾಲ್ ಅಲ್ಲಿ ಮಾಡುದು ಪ್ಯೂರ್.
ಹೌದಾ?
ಹಾ,
ಓಕೆ ಓಕೆ. ಇವರು ಅಂದ್ರೆ ಇದು ಅಂಗಡಿದು ನಂದಿನಿ ಹಂಗಂಗ ಯಾವ್ದು ಇದು ಲೋಕಂಗಂಗ.
ಅಲ್ಲಿ ಬೈ ನಿಧಾನ. ಹ್ಮ್
ಟೇಸ್ಟ್ ಮಾಡಿ, ಹೇಗಿದೆ ಹೇಗಿದೆ ಟೇಸ್ಟ್?
ಸೂಪರ್, ಜಬರ್ದಸ್ತ್, ಕ್ರೇಜಿ,
ಜಬರ್ದಸ್ತ್ ಇದೆಯಾ?
एक नंबर अच्छा है,
ಏಕ್ ನಂಬರ್,
ಕೈಸಾ ರೀ?
अच्छा है, अच्छा है, अच्छा है,
ಏಕ್ ನಂಬರ್.
ಕರೆಕ್ಟ್ ಬಂದು.
बहुत अच्छा है रे।
ಹಾಂ, ಸೊ ಗೈಸ್, ಹೆಬ್ರಿ ಬಂದರೆ ಇದು ಅಂಗಡಿ ವಿಸಿಟ್ ಮಾಡಿ ನೋಡಿ. ಲೊಕೇಶನ್ ನೋಡ್ತವ್ರು ನೋಡಿ ಕರೆಕ್ಟ್.
ನೀವೇ ಒಮ್ಮೆ ಟೇಸ್ಟ್ ಮಾಡಿ,
ಅರೆ ವಾ, ಆಹಾ,
ಬಿಸಿ ಬಿಸಿ ಮ್ಯಾಗಿ, ಒಳ್ಳೆ ವೆದರು.
ತುಂಬ
ಟೇಸ್ಟ್ ಮಾತ್ರ ಸೂಪರ್ ಇದೆ ಅಲ್ಲ.
ಹ್ಞೂ ಸೂಪರ್ ಇದೆ, ಸೂಪರ್, ಏಕ್ದಮ್ ಮಸ್ತ್. ಇನ್ನು ವೆಜಿಟೇಬಲ್ಸ್ ಎಲ್ಲ ಹಾಕಿದರೆ ತುಂಬ ಬೆಸ್ಟ್ ಆಗ್ತದೆ. ವೆಜಿಟೇಬಲ್ ಮಿಕ್ಸ್ ಮಾಡಬೇಕು.
ಟೈಮ್ ಮ್ಯಾಗಿ.
ಶರೀಫ್ ಬಾಯ್ ತುಂಬಾ ಟೈಮ್ ಆಗಿತ್ತಂತೆ ಮ್ಯಾಗಿ ತಿನ್ನದೆ.
ಇದು ನನ್ನ ಹೆಂಡತಿದ್ದು ಫೇವ್ರೆಟ್ ಸ್ಪಾಟ್ ಇದು.
ಹೌದಾ?
ಮತ್ತೆಂತ ಈಗ ವಿಡಿಯೋದನ್ನು ನೋಡಿದ್ರೆ ಈಗ ಆಚೆಯಿಂದ ಒಂದು ಫೋನ್ ಬರ್ತಿದೆ.
ಈಗ ನೀವು ನೋಡಿ ಮಿಸ್ ಮಿಸ್ ಮಾಡ್ಲಿಕ್ಕೆ ಶುರು ಮಾಡಿದ್ರಿ ಈಗವೇ.
ಹಾ, ಏ miss you miss you my wife. So guys, ನಾವೀಗ ಮ್ಯಾಗಿ ತಿಂದು ಸಾಯ್ತು, ಚಾ ಸಹ ಕುಡ್ದಾಯ್ತು. ತುಂಬಾ ಸೂಪರ್ ಟೇಸ್ಟ್ ಇದೆ. ಈ ಕಡೆ ಹೆಬ್ರಿಯಿಂದ ಆಗುಂಬೆ ಹೋಗುವ ಟೈಮಲ್ಲಿ ವಿಸಿಟ್ ಮಾಡಿ, ಯಾಕಂದ್ರೆ ಟೇಸ್ಟ್ ಬಂದು ಟೇಸ್ಟ್ ಮಾಡಿದ್ರೆ ಮಾಡಿದ್ರೇನೆ ಗೊತ್ತಾಗೋದು. ಸೊ ಈಗ ನಾವು ನೆಕ್ಸ್ಟ್ ಕಡೆ ಯಾವ ಕಡೆ ಹೋಗೋಣ?
ಹೋಗುವ.
ಹೋಗೋಣ. ಒಂದ್ ಕಡೆ ಮೇರಿ ಜಾನ್ ಮೇರಿ ಜಾನ್ ಮೇರಿ ಜಾನ್. ಇದು ಹೇಗೆ ಎಕ್ದಮ್ ತಂಡ ತಂಡ ಕೂಗು ನೀರಿದೆ.
ಗಾಯ್ಸ್ ಮಾತ್ರ ಒಂದು ಇಲ್ಲೆಲ್ಲ ಗಲೀಜ್ ಮಾಡಿಟ್ಟಿದ್ದಾರೆ, ಪ್ಲೀಸ್ ಗಲೀಜ್ ಮಾಡಬೇಡಿ.
ಅಲ್ಲಿ ಮೀನು ನೋಡಿ ಹೇಗೆ ಬರ್ತದೆ ನೋಡಿ, ಬಂತ ಅದು? ಆ, ಬಂದಿದೆ ಬಂದಿದೆ, ತುಂಬಾ ಬಂದಿದೆ. ಚರ್ಮರಿ ಹಿಡ್ಕೊಂಡು ಬರ್ಬೇಕಿತ್ತು.
ಅಲ್ಲ
ನೋಡಿ ಎಷ್ಟು ಉಂಟು ನೋಡಿ ಮೀನು ನೋಡಿ, ದೊಡ್ಡ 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 ಸೈಜ್,
ಬಡೆ ಬಡೆ ಬಾ.
ದೊಡ್ಡ ದೊಡ್ಡ ಮೀನು ಬರ್ತಾ ಇದೆ ನೋಡಿ.
ಒಂದು ಕೈ ಸಂಡು ದೊರೆತವ ದಂಡು.
ಗೈಸ್, ಇದು ವೆದರ್ ನೋಡಿ ಗೈಸ್, ನೇಚರ್ ನೇಚರ್. I ಅದಕ್ಕೆ ನಾನು ನೇಚರ್ ಪ್ರೇಮಿ ಅನ್ನೋದು. ಅರೆ ಬಾ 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 ಬಾಪ್ ರೇ ಬಾಪ್. ನೇಚರ್ ನೋಡಿ, ಹರಿಯುವ ನೀರು. ಏನೋ ಹಾರ್ಕೊಂಡಂಗೆ ಹೋಗ್ತೀನಿ ಜಸ್ಟ್ ನೋಡಿ. ವಾರೆ ವಾ, ಇದು ಸೀನರಿ, ಆ ನೀರು ಹೋಗುವ ಫೋರ್ಸ್ ತುಂಬಾನೇ ಜಬರ್ದಸ್ತ್ ಇದೆ. Very nice nature nature.
Nature nature's call.
ಸರಿ ಬಾಯ್,
पक्ष बहुत है रे जावे।
ಪಾನಿ ಮೇ ಕುದ್ರೆ, ಪಾನಿ ಮೇ ಕುದ್ರೆ.
ಯಾ ಮುರ್ಮುರೆ ದಾಲ್ನ ತಮ್ಮ ಜಾತ್ರೆ. ಆ ಇಲ್ಲಿ ಮುರ್ಮುರ ತಂದು ಹಾಕಿದ್ರೆ
ಏ ನಾಯ್ಕಿರೆ ಸ್ನಾನ ಮಾಡುವ.
ಅಲ್ಲ, ಮುರ್ಮುರ ಹಾಕಿದ್ರೆ ಇಲ್ಲಿ ಮೀನು ಇಲ್ಲೇ ಇರ್ತದೆ ಮತ್ತೆ.
ಹಾ, ಮುರು ಮುರಿ ಹಾಕಿದ್ರೆ ಬರ್ತದೆ ಮೀನು. ಇದು ನೋಡಿ, ಇದು ನೋಡಿ ಗಾಯ್ಸ್, ಮೀನು ಮೀನು ಹೇಗೆ ಬಿಸಾಡು ಬಿಸಾಡು ಬಿಸಾಡು. ಇದರ ಇದರ ಇದ್ರ ಇದರ ಇದರ ಹೇಗೆ ಹೇಗೆ ಮೀನಿದ ರಾಶಿ ಅಂದ್ರೆ ರಾಶಿ ಇದೆ. ವಿಡಿಯೋ ಇಷ್ಟ ಆಯ್ತಾ? ಇಷ್ಟ ಆದ್ರೆ ನಮ್ಮ ಈ ಯೂಟ್ಯೂಬ್ ಚಾನಲ್ ಸ್ವಾಗ್ ಪರ್ದೇಸಿನ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ನಿಮ್ಮ ಪ್ರೀತಿ ನಮ್ಮ ಮೇಲೆ ಯಾವಾಗ ಇರಬೇಕು ಅಂತ ಅನಿಸ್ತಾ ಈ ವಿಡಿಯೋ ಎಂಡ್ ಮಾಡ್ತಿದ್ದೀನಿ. Tata, bye bye, take care.